ತಮ್ಮ ಹೆಸರು ಸರ್?
ಜವರೇಗೌಡ.
ಯಾವ ಊರು ಸರ್?
ಹಾಂ, ಸುವರ್ಣಸಂದ್ರ.
ಯಾವ ಊರು? ಹೌದು ಸರ್. ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಏನು ಅನ್ಸುತ್ತೆ ಸರ್?
ಸರ್, ಅದು ಒಳ್ಳೆ ಕೆಲಸ. ನಮ್ಮ ಹಿಂದೂಗಳಿಗೆ ಅದು ಒಂದು ಪವಿತ್ರವಾದ ದೇವಾಲಯ. ಯಾಕೆಂದರೆ ಇದನ್ನು ಎಲ್ಲರೂ ನಮ್ಮ ಭಾರತೀಯರ ಪ್ರತಿಯೊಬ್ಬರೂ ಸ್ವಾಗತಿಸುವಂಥ ವಿಷಯ ಇದು. ಇದರಲ್ಲೇನು ಅಂಥ ದೋಷದ ವಿಷಯ ಏನಿಲ್ಲ ಸರ್.
ಒಪ್ಕೊಳ್ಬೇಕಾದ ವಿಷಯ.
ಒಪ್ಕೊಳ್ಳೋಂಥ ವಿಷಯ ಇದು. ಎಲ್ಲರೂ ಹೆಮ್ಮೆಯಿಂದ ಮಾಡಬೇಕಾಗಿರೋಂಥ ವಿಷಯ ಇದು. ಇದನ್ನು ಎಲ್ಲರೂ ಅದನ್ನು ಒಪ್ಪಿ ಮಾಡಿದ್ರೆ ಎಲ್ಲ ಸಂತೋಷನೇ ಇರುತ್ತೆ ಎಲ್ಲರಿಗೂ.
ಕೆಲವ್ರು ಯಾಕೆ ಮಾಡಬೇಕಿತ್ತು ಇದೆಲ್ಲ, ಇದರಿಂದ ಏನು ತೊಂದರೆ?
ಅದೆಲ್ಲ ಅವರವರ ವೈಯಕ್ತಿಕ ಏನಂದರೆ ಅವರು ರಾಜಕೀಯದ ಒಂದು ಇದನ್ನು ಬೆಳೆಸ್ಕೊಂಡು ಮಾತಾಡ್ತಾರೆ. ಅದು ಸರಿಯಾದ ವಿಚಾರ ಅಲ್ಲ. ಯಾಕೆಂದರೆ ಇದು ನಮ್ಮ ಹಿಂದೂಗಳಿಗೆ ಇದು ಒಂದು ಪವಿತ್ರವಾದ ದೇವಾಲಯ. ಯಾಕೆಂದರೆ ರಾಮನ ದೇವಾಲಯ ಅನ್ನೋದು ನಮ್ಮ ಹಿಂದೂಗಳಿಗೆ ಅದು ಅವಶ್ಯಕತೆ ಇರುವಂಥ ದೇವಾಲಯ. ಅಂಥದನ್ನು ಎಲ್ಲರೂ ಸ್ವಾಗತಿಸಬೇಕೇ ಹೊರತು ವಿರೋಧಿಸೋದ್ರಲ್ಲಿ ಅರ್ಥ ಇಲ್ಲದೆ ಇರೋಂಥ ವಿಚಾರ ಇದು.
ಅದರಿಂದ ದೇಶಕ್ಕೂ ಒಳ್ಳೇದಾಗುತ್ತೆ ಅಥವಾ ಜನಗಳ ಮನಸ್ಸಲ್ಲಿ ಕೆಲವೊಂದು ಕೆಟ್ಟ ಭಾವನೆಗಳು ಬರಲ್ಲ.
ಹೌದು, ಖಂಡಿತ ಅದು. ಇವತ್ತು ನೋಡಿ ಸರ್, ಆ ದೇವಾಲಯ ಮಾಡಲಾಗಿ ಈಗ ಆರ್ಕಾಲಜಿಯವರು ಅದನ್ನು ಒಂದು ಯಾತ್ರಾ ಸ್ಥಳ ಮಾಡಿದ್ರೆ ಎಷ್ಟು ಬಿಸ್ನೆಸ್ ಪ್ಲೇಸ್ ಆಗುತ್ತೆ ಅದು. ಬರತಕ್ಕಂಥ ಹೊರ ದೇಶದಿಂದ ಬರತಕ್ಕಂಥ ಸಾರ್ವಜನಿಕರಿಗೂ ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ, ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೆ, ಅಲ್ಲಿ ಇರುವಂಥ ನಾಗರಿಕರಿಗೆ ಒಳ್ಳೆ ಸೌಲಭ್ಯ ಕೊಟ್ಟಂಗಾಗುತ್ತೆ. ಅದನ್ನು ಮೋದಿಯವರು ನಿಜವಾಗಿ ಹೇಳಬೇಕು ಅಂದರೆ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಅಯೋಧ್ಯೆಗೆ ಕೊಟ್ಟಿದ್ದಾರೆ. ಈಗಲೂ ಮೊನ್ನೆ ಏನೋ 20,000 ಕೋಟಿನ ಅದಕ್ಕೆ ಮಾಡಿಕೊಡ್ತೀನಿ ಅಂತ ಹೇಳಿದರೆ ಅದು ಒಳ್ಳೆ ವಿಷಯನೇ ಅದು. ಅದರಲ್ಲೇನು ಎರಡು ಮಾತಿಲ್ಲ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಖಂಡಿತವಾಗಿ ಸರ್, ಅಂಥ ಒಬ್ಬ ವ್ಯಕ್ತಿನ ನಾವು ಕಳ್ಕೊಂಡ್ರೆ ಭಾರತದಲ್ಲಿ ನಮ್ಮ ದೇಶನೇ ಕಳ್ಕೊಂಡಂಗೆ ನಾವು. ಅಂಥ ಒಬ್ಬ ಪ್ರಧಾನಿ ಇರೋದು ಎಲ್ರಿಗೂ ಮೆಚ್ಚುಗೆ.
ಮುಂದಿನ ಅವಧಿಗೆ ಅವರೇ ಬರಬೇಕು.
ಖಂಡಿತ ಸರ್, ಅವರೇ ಇರಬೇಕು. ಅವ್ರು ಬಂದ್ರೇ ನಮ್ಮ ಭಾರತ ಒಂದು ಪ್ರಬಲ ರಾಷ್ಟ್ರವಾಗಿ ಇರೋದಕ್ಕೆ ಒಂದು ಸಾಧ್ಯ ಆಗುತ್ತೆ
ಅವರ ವ್ಯಕ್ತಿತ್ವದಿಂದ ನೀವು ಪ್ರಭಾವಕ್ಕೆ ಒಳಗಾಗಿದ್ದೀರಾ ಅಥವಾ ಅವರ ಆಡಳಿತದಿಂದ?
ಸರ್. ಸರ್, ಅವರು ಅಲ್ಲಿ ಯಾವುದೇ ಕರಪ್ಷನ್ ಇಲ್ಲ. ಅವರು ನಿಜವಾಗ್ಲೂ ಮಾಡಲೇಬೇಕು ಅಂದಿದ್ರೆ ಅವರ ಫ್ಯಾಮಿಲಿಗೆಲ್ಲ ಮಾಡ್ಬೋದಾಗಿತ್ತು. ಅವರು ಯಾವುದೇ ಕರಪ್ಷನ್ ಇಲ್ಲದೆ ದೇಶದ ಅಭಿವೃದ್ಧಿಯ ವಿಚಾರದಲ್ಲಿ ಅವರು ಹೆಚ್ಚಿನ ಗಮನ ಹರಿಸಿದ್ದಾರೆ. ದೇಶ ಇವತ್ತು ಪ್ರಬಲವಾಗಿದೆ. ಇವತ್ತು ಹೊರ ರಾಷ್ಟ್ರಗಳು ನಮ್ಮ ಭಾರತವನ್ನು ಮೆಚ್ಕೋತಾ ಇದ್ದಾರೆ. ಅದರಲ್ಲೇನು ನಾವು ಬಿಸ್ನೆಸ್ಸೇ ಇರ್ಬೋದು, ಯಾವುದೇ ವಿಚಾರದಲ್ಲೂ ಭಾರತ ಇವತ್ತು ಪ್ರಬಲವಾಗಿದೆ. ಅದರಲ್ಲೇನು ಎರಡು ಮಾತಿಲ್ಲ.
ಕಾಂಗ್ರೆಸ್ ಪೈಪೋಟಿ ಆಗಲ್ವಾ ಸರ್?
ಕಾಂಗ್ರೆಸ್ ಪೈಪೋಟಿನೇ ಬರಲ್ಲ ಸರ್.
ಹಾಂ,
ಯಾಕೆಂದರೆ ಅಲ್ಲಿ ಸರಿಯಾದ ಒಂದು ಕ್ಯಾಂಡಿಡೇಟ್ಗಳು ಇಲ್ಲ. ಅದರಿಂದ ಅಷ್ಟು ಇದಿಲ್ಲ ನಮ್ಮ ಭಾರತದಲ್ಲಿ. ಯಾಕೆಂದರೆ ನರೇಂದ್ರ ಮೋದಿಯವರು ಇರೋವರೆಗೂ ನಾವು ಅವರನ್ನು ಬಿಟ್ಕೊಟ್ಟು ಅಂದರೆ ಭಾರತವನ್ನೇ ಬಿಟ್ಕೊಟ್ಟಂಗೆ. ಈಗ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಅದನ್ನು ಪರಿಶೀಲನೆ ಮಾಡಿ ಆ ರಾಮನ ಪ್ರತಿಯೊಂದು ವಿಗ್ರಹಗಳು ಪ್ರತಿಯೊಂದು ಸಿಕ್ಕಿರೋದ್ರಿಂದ ಅದು ಇದು ರಾಮ ಮಂದಿರವೇ ಅಂತಲೇ ಅವರೇ ಅಸೆಸ್ ಮಾಡಿದ್ದಾರೆ.
ಮೂಲ. ಹಾಂ,
ಅದರಿಂದ ಅದು ರಾಮ ಮಂದಿರ ಕಟ್ಟಿರೋದ್ರಲ್ಲಿ ಯಾವುದೇ ಇದಿಲ್ಲ ಸರ್. ಅದು ಖಂಡಿತವಾಗಿ ಕಟ್ಟಬೇಕು.
ನಮ್ಮ ಹಿಂದೂಗಳಿಗೆ ಅದು ಒಂದು ಪವಿತ್ರ ದೇವಾಲಯವಾಗಬೇಕು, ಅದು ಒಂದು ಪ್ರವಾಸಿ ತಾಣವಾಗಿ ಬೆಳಿಬೇಕು. ಅಲ್ಲಿ ನಾಗರಿಕರಿಗೆ ಒಂದು ಒಳ್ಳೆ ಬಿಸ್ನೆಸ್ ಇದಾಗಿ ಅವರು ಉತ್ತಮವಾಗಿ ಬದುಕಬೇಕು ಸರ್. ಆವತ್ತೇ ಆ ರಾಮ ಮಂದಿರ ಕಟ್ಟಿದ್ದಕ್ಕೆ ಒಂದು ಸಾರ್ಥಕತೆ ಬರುತ್ತೆ.
ಎಲ್ಲ ದಿಕ್ಕಿನಲ್ಲೂ ಅದು ಬೆಳಿಬೇಕು.
ಖಂಡಿತ. ಇವತ್ತು ಏರ್ಪೋರ್ಟ್ ಮಾಡಿದ್ದಾರೆ, ಮತ್ತು ರೈಲ್ವೆ ನಿಲ್ದಾಣಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ, 6 ರಸ್ತೆಗಳನ್ನ ಅಭಿವೃದ್ಧಿ ಪಡಿಸಿದ್ದಾರೆ, ಮತ್ತು 20,000 ಕೋಟಿನ ಹಣವನ್ನು ಕೊಟ್ಟಿದ್ದಾರೆ.
ಬರೀ
ಇನ್ನೂ ಅಭಿವೃದ್ಧಿ ಹೆಚ್ಚಿನದಾಗಿ ಆಗುತ್ತೆ ಮೋದಿಯವರೇ ಬರೋದಾದರೆ. ಈ ಕಾಂಗ್ರೆಸ್ಸಲ್ಲಿ ಅಂಥವೆಲ್ಲ ಕಷ್ಟ ಇದೆ, ಅಂಥ ಅಭಿವೃದ್ಧಿ ಕಾರ್ಯನ ಇವರಲ್ಲಿ ನೋಡೋದು ಕಷ್ಟ ಇದೆ. ಅವತ್ತು ರಾಜ ಮಹಾರಾಜರುಗಳು ಅವರೇನು ದೊಡ್ಡ ವಿದ್ಯಾವಂತರೇನಲ್ಲ, ಅವತ್ತು ಏನೋ ವೇದಗಳನ್ನ ಓದಿದ್ರು, ಒಂದಷ್ಟು ಜ್ಯೋತಿಷ್ಯಗಳನ್ನ ತಿಳ್ಕೊಂಡಿದ್ರು. ಆದರೂ ಅವರು ಪ್ರತಿ ಹಳ್ಳಿಗೆ ಒಂದು ಕೆರೆ ಕೊಟ್ಟಿದ್ದಾರೆ, ಪ್ರತಿ ಹಳ್ಳಿಗೆ ಒಂದು ಸ್ಮಶಾನ ಕೊಟ್ಟಿದ್ದಾರೆ, ಪ್ರತಿ ಒಂದು ಹಳ್ಳಿಗೆ ಗೋಮಾಳಗಳನ್ನು ಕೊಟ್ಟಿದ್ದಾರೆ. ಇವತ್ತಿನ ಸರ್ಕಾರಗಳು ಯಾವುದು ಇವತ್ತು ರೈತರಿಗೆ ಬೇಕಾದಷ್ಟು ಅಭಿವೃದ್ಧಿ ಪಡಿಸ್ತೀವಿ ಅಂತ ಸುಳ್ಳು ಸುಳ್ಳು ನಾಟಕಗಳನ್ನ, ಭರವಸೆಗಳನ್ನ ಕೊಡ್ತಾರೆ ರೈತರುಗಳಿಗೆ. ಇದು ಇವತ್ತು ಯಾವ ರೈತನಿಗೆ ಕರೆಕ್ಟಾದ ಬೆಲೆಗಳನ್ನ ಕೊಟ್ಟಿದ್ದಾರೆ? ಹೋಗಲಿ, ಒಂದು ಎಕರೆ ಜಮೀನನ್ನು ಸರ್ಕಾರವೇ ಮಾಡಿ ಎಷ್ಟು ಖರ್ಚಾಗುತ್ತೆ ಅನ್ನೋದನ್ನು ತಿಳ್ಕೊಂಡು ಒಬ್ಬ ರೈತನಿಗೆ ಕೊಡ್ಬೋದಾಗಿತ್ತು ಬೆಂಬಲ ಬೆಲೆಯನ್ನು. ಆದರೆ ಸುಮ್ಮನೆ ಹೇಳ್ತಾರೆ ಎಲ್ಲರೂ ನಾಟಕೀಯವಾಗಿ, ಏನೋ ರೈತ ಹಂಗೆ ಹಿಂಗೆ ಅಂತ. ಆದರೆ ಯಾರೂ ರೈತರಿಗೆ ಹೆಲ್ಪ್ ಮಾಡುವಂಥ ಸರ್ಕಾರಗಳು ಯಾರೂ ಇಲ್ಲ. ಆದರೆ ರೈತ ಸುಮ್ಮನೆ ಜೀವನದುದ್ದಕ್ಕೂ ಕಷ್ಟನೇ ಪಡ್ತಾಯಿದ್ದಾನೆ ಅವನು. ಅವನಿಗೆ ಯಾವುದೇ ಅಭಿವೃದ್ಧಿ ಏನೂ ಆಗ್ತಾಯಿಲ್ಲ. ಅದಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಆಹಾರ ಪದ್ಧತಿನೂ ಕಷ್ಟ ಆಗ್ಬೋದು. ಯಾಕಂದರೆ ಇವತ್ತು ಇವರು ಗಾರ್ಮೆಂಟ್ಸ್ಗಳು 108 ಇವೆಲ್ಲ ಮಾಡಿಬಿಟ್ರು. ಈಗ ಹೆಣ್ಣಾಳುಗಳು ನಾಟಿ ಮತ್ತು ಕಳೆ ಕೀಳ್ತಾ ಇದ್ದವರೆಲ್ಲ ಈಗ ಗಾರ್ಮೆಂಟ್ಸ್ ಸೇರ್ಕೊಬಿಟ್ರು. ಈಗ ರೈತರಿಗೆ ಆ ಕಳೆ ಮತ್ತು ನಾಟಿ ಮಾಡುವಂಥ ಹೆಣ್ಣಾಳುಗಳು ಸಿಗ್ತಾಯಿಲ್ಲ, ಗಂಡಾಳುಗಳಿಗೆ ಭಾರಿ ಶ್ರಮ ಆಯ್ತಾಯಿದೆ ಅವ್ರಿಗೆ. ಈಗ ಮನೆಗೆ 1-2 ಮಕ್ಕಳು ಮಾಡ್ಕೊ ಕೂತವ್ರೆ. ಅವತ್ತು 10 ಜನ 15 ಜನ ಮಕ್ಕಳಿದ್ರು, ಅವರೇ ಮಾಡ್ಕೋತಿದ್ರು.
ತಮ್ಮ ಜಮೀನಲ್ಲಿ ಅವರೇ ಕೆಲಸ ಮಾಡ್ಕೋತಿದ್ರು.
ಇವತ್ತು ಎಲ್ಲಿ ಮಾಡ್ತಾಯಿದ್ದಾರೆ? ಇವತ್ತು ಒಂದು ಮಕ್ಳು ಇರ್ತಾರೆ, ಅವ್ರಿಗೆ ಎಲ್ಲಿ ಅಭಿವೃದ್ಧಿ ಮಾಡೋಕ್ಕಾಗತ್ತೆ? ಆಳು ಕಾಳುಗಳು ಮಾಡ್ಕೊಂಡೇ ಮಾಡ್ಬೇಕು ಅವರು. ಅದರಿಂದ ಸರ್ಕಾರಗಳು ರೈತರಿಗೆ ಹೆಲ್ಪ್ ಮಾಡ್ತಾರೆ ಅನ್ನೋದು ಸುಳ್ಳಿನ ಮಾತದು.
ಇನ್ನು ಮನೆಯಲ್ಲಿ ಏನಾದರೂ ಈಗ ಅಪ್ಪ ಅಮ್ಮದಿರು ಮನೆಯಲ್ಲಿ ಇರ್ತಾರೆ, ಮಕ್ಕಳೆಲ್ಲ ಬೇರೆ ಆ ಕಡೆ ಈ ಕಡೆ ಇರ್ತಾರೆ. ವ್ಯವಸಾಯ ನೋಡ್ಕೋಬೇಕು ಅಂತಂದ್ರೆ ಅವರು ಲೇಬರ್ಸ್ ನೋಡ್ಕೊಂಡೆ ಅಥವಾ ಆಳುಗಳು ನೋಡೆ ಮಾಡಿಸ್ಬೇಕು.
ಅವ್ರು ಇದ್ದಿದ್ರೆ ಎಷ್ಟೋ ಮಾಡಿಸಿರೋರು. ಆಳು ಕಾಳು ಸಿಗೋದಾಗಿದ್ರೆ ಇವತ್ತು ಜಮೀನುಗಳು ಯಾರೂ ಖಾಲಿ ಬಿಡ್ತಿರ್ಲಿಲ್ಲ, ಖಂಡಿತವಾಗಿ ಮಾಡೋರು. ಎಲ್ಲ ಈಗ ಏನಾಗಿದೆ, ಈ ಗಾರ್ಮೆಂಟ್ಸ್ಗಳು ಇಂಥವೆಲ್ಲ ಮಾಡಾದ್ಮೇಲೆ ಎಲ್ಲ ಆ ಕಡೆ ತಿರುಗ್ಬಿಟ್ರು. ಈಗ ರೈತರಿಗೆ ಆಳು ಕಾಳುಗಳು ಸಿಗ್ತಾಯಿಲ್ಲ, ಅದಕ್ಕೆ ಮಾಡೋದು ಕಷ್ಟ ಆಗ್ತಾಯಿದೆ. ಅವ್ರಿಗೆ ಒಂದು ಎಕರೆಗೆ ಎಷ್ಟು ಖರ್ಚಾಗುತ್ತೆ ಅನ್ನೋದು ಸರ್ಕಾರಕ್ಕಾಗಲಿ ಯಾರಿಗೂ ಇದು ತಿಳುವಳಿಕೆನೇ ಇಲ್ಲ ಅಂದ್ಕೊಳ್ಳಿ ಅದ್ರ ಬಗ್ಗೆ. ಅದರಿಂದ ರೈತ ಇವತ್ತು ಅವನು ಬಡವನೇ, ಫೋಟೋ ಹಾಕೊಳ್ಳೋದಷ್ಟೇ, ವೇದಿಕೆ ಮೇಲೆ ಭಾಷಣ ಬಿಗಿಯೋದು ಅಂತ ಕಲ್ತವ್ರಷ್ಟೇ.
ಸುಮ್ಮನೆ ರೈತರು ಫೋಟೋ ಹಾಕೊಳ್ಳೋದು ಅಷ್ಟೇ ಇವರು.
ಅವನಿಗೆ ಹೆಲ್ಪ್ ಮಾಡುವಂಥ ಸ್ಥಿತಿಯಲ್ಲಿ ಯಾವ ಸರ್ಕಾರಗಳು ಇಲ್ಲ.
ಅವ್ರನ್ನ ತೋರಿಸಿ ಇವ್ರ ಕೆಲಸ ಮಾಡ್ಕೊಳ್ಳೋದು.
ಅಷ್ಟೇ ಮಾಡ್ಕೋತಾರೆ, ಅಷ್ಟೇ ಅಷ್ಟೇ. ಬೇಕಾದ್ರೆ ಅವರ ಅಭಿವೃದ್ಧಿಯಾಗಿ ಏನೇ, ಅವ್ರ ಹಣ ಮಾಡಿ ಏನೇ ಮಾಡ್ಕೋತಾರೆ.
ಹೌದು.
ಈ ಜನಸಾಮಾನ್ಯರಿಗೆ ಈಗ ಈ ಶಿಕ್ಷಣ ಪದ್ಧತಿಯಲ್ಲೇ ತಗೊಳ್ಳಿ, ಇವತ್ತು ಮಕ್ಳುಗಳಿಗೆ 50,000 60,000 ಪ್ರತಿ ಕುಟುಂಬದ ಇವರು ಮಾಡ್ತಾಯಿದ್ದಾರೆ. ಎಲ್ರಿಗೂ ಸರ್ಕಾರಿ ಸಂಬಳ ಬರುತ್ತಾ?
ಎಷ್ಟು ಕಷ್ಟದಲ್ಲಿ ಅವರು ಮಕ್ಕಳ ಎಜುಕೇಷನ್ನ ಡೆವಲಪ್ ಮಾಡ್ತಾರೆ. ಅದು ಮಾಡಿ ಅವರು ಎಲ್ಲ ಬೆಳೀಬೇಕು ಅಂದರೆ ಎಷ್ಟು ಕಷ್ಟ ಐತೆ. ಅದರಿಂದ ಸರ್ಕಾರಗಳು ಇಂಥವ್ರನ್ನೆಲ್ಲ ಕಡಿವಾಣ ಹಾಕಿ ಈ ಪ್ರೈವೇಟ್ ಶಿಕ್ಷಣವನ್ನು ರದ್ದುಗೊಳಿಸಿ ಏಕಶಿಕ್ಷಣೀಯ ಪದ್ಧತಿಯನ್ನು ಜಾರಿಗೆ ತಂದು ಎಲ್ಲ ಮಕ್ಳಿಗೂ ಒಂದೇ ಶಿಕ್ಷಣ ಸಿಕ್ಕಿ ಈ ಒಂದು ಏನು ಈ 50,000 60,000 ಡೊನೇಷನ್ ಅನ್ನೋದನ್ನು ಕಿತ್ತಾಕೋದಾದರೆ ಎಲ್ಲ ಮಕ್ಕಳಿಗೆ ಒಳ್ಳೆ ವಿದ್ಯೆ ಸಿಗುತ್ತೆ. ಇವರು ಆ ಥರ ಮಾಡ್ತಾಯಿಲ್ಲ. ಎಷ್ಟು ಜನ ಸ್ಟೂಡೆಂಟ್ಸ್ಗಳು ವರ್ಷ ವರ್ಷ ವಿದ್ಯಾವಂತರಾಗಿ ಹೊರಗಡೆ ಬರ್ತಾಯಿದ್ದಾರೆ. ಅಂಥವ್ರನ್ನ ತಗೊಂಡು ಶಿಕ್ಷಣವನ್ನು ಹೈ ಲೆವೆಲ್ಗೆ ತರಲಿ, ಅದನ್ನೇ ಯಾರೂ ಮಾಡಲ್ಲ, ಯಾವ ಸರ್ಕಾರಗಳು ಮಾಡಲ್ಲ.
ಅವರು ಶಿಕ್ಷಣಕ್ಕಾಗಿ ವ್ಯಯಿಸಿರೋ ವೆಚ್ಚನ ವಾಪಸ್ ತಗೊಳ್ಳೋದೇ ಕಷ್ಟ ಆಗ್ಬಿಡುತ್ತೆ.
ಅಷ್ಟೇ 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 ಕಷ್ಟ ಆಗಿದೆ
ಅದನ್ನ ತಗೊಳ್ಳೋದೇ ಕಷ್ಟ ಆಗ್ಬಿಡುತ್ತೆ. ವರ್ಷಕ್ಕೆ ಲಕ್ಷಾಂತರ ರೂಪಾಯಿ ಕಟ್ತಾರೆ, ತಿಂಗಳಿಗೆ 10,000 ರೂಪಾಯಿ ಸಂಬಳ ತಗೋತಾರೆ ಅವರು.
ಅಷ್ಟೇ. 10,000 ರೂಪಾಯಿ ಸಂಬಳ ಅಷ್ಟೆ. ಇವತ್ತು ನೋಡಿ, BE ಮಾಡಿರ್ತಾರೆ, 10,000 ಸಂಬಳ ತಗೋತಾರೆ. ಇವತ್ತು ಎಷ್ಟೋ ಸ್ಟೂಡೆಂಟ್ಸ್ಗಳು BE ಓದಿರೋರೆಲ್ಲ ಬೀದಿಲಿದ್ದಾರೆ ಇವತ್ತು. ಅವ್ರಿಗೆಲ್ಲ ಒಂದು ಉದ್ಯೋಗ ಇಲ್ಲ, ಸರ್ಕಾರಗಳು ಯಾವುದೇ ಸ್ಟೆಪ್ ತಗೊಳ್ಳಲ್ಲ. ಇವತ್ತು ಕರ್ನಾಟಕ ಸರ್ಕಾರದಲ್ಲಿ 3.5 ಲಕ್ಷ ಹುದ್ದೆಗಳು ಖಾಲಿ ಇವೆ, ತಗೋತಾ ಇದ್ದಾರಾ? ಇಲ್ಲ. ಇವು ಯಾವುದೋ ಈ ಯೋಜನೆಗಳನ್ನ ಮಾಡಿಬಿಟ್ಟು ಇಲ್ಲಿ ಬಸ್ ಹತ್ತಕ್ಕಾಗಲ್ಲ ಜನಗಳಿಗೆ, ತುಂಬ ತೊಂದರೆಗಳು ಅನುಭವಿಸ್ತಾರೆ. ಇಲ್ಲಿ 2,000 ಗೃಹಲಕ್ಷ್ಮಿ ಯೋಜನೆ ಅಂತ ಕೊಡ್ತಾರೆ, ಗಂಡಸಿಂದ ಕಿತ್ತಿ ಹೆಂಗಸರು ಕೊಡ್ತಾರೆ. ಇದು ಬೇಕಾಗಿತ್ತ ಈ ಪದ? ಇವೆಲ್ಲ ಬೇಕಾಗಿತ್ತ? ಸರ್ಕಾರದ ಹಣ ಹೆಂಗೆಂಗೆ ವ್ಯಯ ಮಾಡ್ತಾರೆ ಅನ್ನೋದು ಈ ರೀತಿಲ್ಲ. ಮಾತ್ರ ಸಾಲ ತರಕ್ಕೆಲ್ಲ ನಿಸಿಮ್ರೆ, ತೀರ್ಸೋಕೆ ಒಬ್ಬರು ಮುಂದಾಳತ್ವ ಇಲ್ಲ. ಇದುವರೆಗೆ ಭಾರತದ ಸಾಲ ಬೆಳೀತಾ ಇದೆ ಹೊರತು ತೀರಿಸುವಂಥ ವ್ಯಕ್ತಿಗಳು ಯಾರೂ ಬರ್ತಾಯಿಲ್ಲ. ಸ್ಟೂಡೆಂಟ್ಸ್ಗಳಿಗೆ ತುಂಬ ತೊಂದರೆಗಳಾಗ್ತಾ ಇದೆ. ಅವ್ರಿಗೆಲ್ಲ ಒಂದು ಸರಿಯಾದ ಉದ್ಯೋಗ ಕೊಟ್ಟರೆ ಈ ಲಾಂಗ್ ಹಿಡಿಯೋದು, ಮಚ್ಚು ಹಿಡಿಯೋದು ಯಾಕೆ ಯಾರು ಯಾರು ಹಿಡಿಯೋಕೆ ಹೋಯ್ತಾರೆ ಇವೆಲ್ಲ ಹುಡುಗರುಗಳು? ಅವ್ರಿಗೊಂದು ಕೆಲಸ, ಅವ್ರು ದುಡಿಯುವಂಥ ಕೈಗೆ ಒಂದು ಕೆಲಸ ಕೊಟ್ಬಿಡ್ತು ಅಂದರೆ ಯಾರೂ ಈ ಒಂದು ಪದ್ಧತಿಗೆ ಇಳಿಯಲ್ಲ. ಅವರೆಲ್ಲ ಇವತ್ತು ನಿಜವಾಗೂ ಒಂದು ನಾಗರಿಕರಾಗಿ ಬದುಕ್ತಾರೆ. ಸರ್ಕಾರಗಳು ಅದ್ರ ಬಗ್ಗೆ ಯಾರೂ ಸ್ಟೆಪ್ ತಗೊಳ್ಳಲ್ಲ. ಸುಮ್ಮನೆ ಏನೋ ಬರಬೇಕು, ನಾವು ದುಡ್ಡು ಮಾಡ್ಕೋಬೇಕು, ಸರ್ಕಾರ ಮಾಡ್ದು ಅಂತ ಜನಗಳಿಗೆ ತೋರಿಸ್ಕೋಬೇಕು, ಎಲೆಕ್ಷನ್ ಟೈಮಲ್ಲಿ ಒಂದಷ್ಟು ದುಡ್ಡು ಕಾಸನ್ನು ಖರ್ಚು ಮಾಡಿಬಿಟ್ಟು ಗೆದ್ಬಿಟ್ಟು ಹೋಯ್ತಾ ಇರಬೇಕು. ಈ ಥರ ಒಂದು ಪದ್ಧತಿ ನಮ್ಮ ಕರ್ನಾಟಕದಲ್ಲಿದೆ. ಇದೆಲ್ಲ ಹೋಗಬೇಕು. ಈ ಪದ್ಧತಿಗಳೆಲ್ಲ ಹೋಗೋವರೆಗೂ ನಾಗರಿಕರಿಗೆ ಯಾವುದೇ ಸವಲತ್ತು ಸೌಲಭ್ಯಗಳು ಸಿಗಲ್ಲ.